ದೇವಿಗೆ ಪೂಜೆ ಅನ್ನೋದು ಭಕ್ತಿಯಿಂದ ಮಾಡೋದು. ಆದರೆ ಕೆಲವರು ಪೂಜೆಯ ಹಣದ ತೋರಾಟಕ್ಕಾಗಿ ಮಾಡುತ್ತಾರೆ. ಲಕ್ಷ್ಮೀ ದೇವಿ ಮುಂದೆ ನೋಟುಗಳನ್ನು ಇಟ್ಟರೆ ಖುಷಿಯಾಗುತ್ತಾಳ. ಹಣದ ಹೆಮ್ಮೆ ಮೈಸಾ ಶೋ ಹಾಕೋದು ದೇವಿಯ ಅನುಗ್ರಹ ಕಳೆಯುತ್ತಾ? ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಪಾರ್ಟ್ ಒನ್, ಪಾರ್ಟ್ ಟು I ಕಾರ್ಡಲ್ಲಿ ಹಾಕಿರ್ತೀನಿ ಮತ್ತು ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ, ನೋಡಿ. ನಿಮಗೆ ನೀಟಾಗಿ ಅರ್ಥ ಆಗುತ್ತವಾಗ. ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ದೇವಿಯ ಮುಂದೆ ಹಣ ಇಡುವುದು ಒಂದು ವಿಶೇಷ ಶ್ರದ್ಧಾಭಾವದ ಸಂಕೇತ. ಇದು ಪೂಜಾ ವಿಧಾನದಲ್ಲಿ ಒಂದು ಆಚಾರ ಅಥವಾ ಆಚರಣೆಯ ಭಾಗವಾಗಿ ಪರಿಗಣಿಸಲಾಗುತ್ತದೆ. ಈ ಮೂಲಕ ಲಕ್ಷ್ಮೀ ದೇವಿಯನ್ನು ಆಮಂತ್ರಿಸಿ ಆಕೆಯ ಕೃಪೆಗಾಗಿ ಬೇಡಲಾಗುತ್ತದೆ. ಹಣ ಇಡುವುದರ ಹಿಂದೆ ಇರುವ ಅರ್ಥ ಸಂಪತ್ತಿಗೆ ದೇವಿಯನ್ನು ಆಹ್ವಾನಿಸುವುದು. ಲಕ್ಷ್ಮೀದೇವಿ ಐಶ್ವರ್ಯದ ದೇವತೆ. ಆಕೆಯ ಪಾದಕಮಲದಲ್ಲಿ ಹಣ ಇಡುವುದರಿಂದ ಈ ಮನೆಯಲ್ಲಿ ಇರುವಂತೆ ಈ ಸಂಪತ್ತನ್ನು ರಕ್ಷಿಸಿ ಎಂಬ ಪ್ರಾರ್ಥನೆ ಇರುತ್ತದೆ. ಪವಿತ್ರತೆಗಾಗಿ ಹಣವನ್ನು ಪೂಜೆಗೆ ಬಳಸುವಾಗ ಅದನ್ನು ಶುದ್ಧವಾಗಿ ಇಡಬೇಕು. ಹೊಸ ನೋಟುಗಳು ಅಥವಾ ತೊಳೆಯಲಾಗದ ನಾಣ್ಯಗಳು ಶ್ರೇಷ್ಠ. ದೇವಿಗೆ ಅರ್ಪಣೆ. ಇದು ಒಂದು ನೈವೇದ್ಯದಂತೆ ತಾವು ಹೊಂದಿರುವ ಐಶ್ವರ್ಯವನ್ನು ದೇವಿಗೆ ಅರ್ಪಿಸಿ ಅದನ್ನು ಧರ್ಮದಾಯಕವಾಗಿ ಬಳಸಲು ಆಶೀರ್ವಾದ ಕೇಳುವುದು. ಬೆಟ್ಟಲ್ಲದ ಗೃಹಸ್ಥರಿಗೆ ಶುಭ ಸಂಕೇತ. ಹಣ ಇಡುವ ಮೂಲಕ ಈ ವರ್ಷ ಸಂಪತ್ತು, ಸುಖ, ಐಶ್ವರ್ಯ ಮನೆಯಲ್ಲಿರಲಿ ಎಂಬ ಸಂಕಲ್ಪ. ಲಕ್ಷ್ಮೀ ದೇವಿಯ ಮೂರ್ತಿಯ ಅಥವಾ ಬಟ್ಟೆ ಕಲಶದ ಮುಂದೆ ಐದಾರು ನಾಣ್ಯ ಅಥವಾ ನೋಟುಗಳು ಇಡಬಹುದು. ಒಂದು ತಟ್ಟೆಯಲ್ಲಿ ಹೂವು, ಹಾಲು, ನಾನಾ ಪಾನೀಯ ನಾಣ್ಯಗಳೊಂದಿಗೆ ಇಡಬಹುದು. ಪೂಜೆಯ ನಂತರ ಆ ಹಣವನ್ನು ಕುಬೇರ ಹಂಡಿ ಅಥವಾ ಲಾಕರ್ನಲ್ಲಿ ಇಟ್ಟು ವರಮಹಾಲಕ್ಷ್ಮಿ ಬ್ಲೆಸ್ಸಿಂಗ್ ಎಂದು ಭಾವಿಸಬಹುದು. ಹಣವನ್ನು ಭಾಗವಾಗಿ ಇಡುವುದು ಶ್ರದ್ಧೆಗೂ ಆಚಾರದ ಭಾಗಕ್ಕೂ ಸಂಬಂಧಿಸಿದ್ದು. ಇದು ಕಡ್ಡಾಯವಲ್ಲ. ದಾನ ಮಾಡುವುದು ಮತ್ತೊಂದು ಶ್ರೇಷ್ಠ ದೇವಿಯ ಆಶೀರ್ವಾದ ಇತರರೊಂದಿಗೆ ಹಂಚಿಕೊಳ್ಳುವ ಸಂಕೇತ. ಹಣವನ್ನು ವರಮಹಾಲಕ್ಷ್ಮಿ ಪೂಜೆಯ ಸಮಯದಲ್ಲಿ ಇಡುವುದು ದೇವಿಗೆ ನಿಮ್ಮ ಸಂಪತ್ತು ಅರ್ಪಿಸುವ ಭಾವದಿಂದ ಮಾಡಲಾಗುತ್ತದೆ. ಇದು ದೈವಿಕ ಕಡ್ಡಾಯವಲ್ಲ. ಆದರೆ ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ಅದು ದೇವಿಯ ಕೃಪೆಗೆ ಪಾತ್ರವಾಗುತ್ತದೆ.
ಯಾವ ರೂಪಕ್ಕೆ ಹಣ ಇಡಬೇಕು ಎಂದರೆ ಹೊಸ ನೋಟುಗಳು ಅಥವಾ ಚಿನ್ನ ಬೆಳ್ಳಿ ನಾಣ್ಯಗಳು ಹೆಚ್ಚು ಶ್ರೇಷ್ಠ ಎನ್ನಲಾಗುತ್ತದೆ. ಲಕ್ಷ್ಮೀ ನಾಣ್ಯ ಎಂಬ ವಿಶೇಷವಾದ ಚಿನ್ನದ ಮತ್ತು ಬೆಳ್ಳಿಯ ನಾಣ್ಯಗಳು ದಕ್ಷಿಣ ಭಾರತದಲ್ಲಿ ಮಾರಾಟವಾಗುತ್ತವೆ. ಈ ನಾಣ್ಯಗಳು ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಲಾಗುತ್ತದೆ. ಕೆಲವು ಜನರು ಅಷ್ಟಲಕ್ಷ್ಮಿಯ ನಾಣ್ಯ ಸೆಟ್ ಅಥವಾ ಎಂಟು ಲಕ್ಷ್ಮಿ ರೂಪಗಳು ಧನ, ಧಾನ್ಯ, ವಿಜಯ, ವೀರ, ವಿದ್ಯಾ, ಐಶ್ವರ್ಯ, ಸಂಪತ್ತನ್ನು ಸೌಭಾಗ್ಯ ಇಟ್ಟು ಪೂಜಿಸುತ್ತಾರೆ. ಹಣವನ್ನು ಪೂಜೆಯಲ್ಲಿ ಹೇಗೆ ಉಪಯೋಗಿಸಬೇಕು ಎಂದರೆ ಹಣ ತಟ್ಟೆ ಅಥವಾ ಹಂಡಿಯೊಳಗೆ ಹಣ ಇಡಿ. ಹೂವು ಮತ್ತು ಕುಂಕುಮದೊಂದಿಗೆ ಹಣದ ಮೇಲೆ ಅಕ್ಷತೆ, ತುಳಸಿ ಅಥವಾ ಬೇಳೆಪಾಕು ಇಡಿ. ಅಂದರೆ ಅದು ಪವಿತ್ರತೆಗೂ ಸಮರ್ಪಣೆಗೂ ಸಂಕೇತವಾಗಿದೆ. ದೇವಿಗೆ ಅರ್ಪಿಸಿದ ಹಣವನ್ನು ಪಕ್ಕದ ಕುಬೇರ ಕೊಳವೆ ಅಥವಾ ಲಾಕರ್ನಲ್ಲಿ ಇಡಬಹುದು. ಪೂಜೆಯ ನಂತರ ಆ ಹಣವನ್ನು ಮದುವೆ, ಹರಕೆ, ದಾನ ಅಥವಾ ಶುಭ ಕಾರ್ಯಗಳಿಗೆ ಮಾತ್ರ ಉಪಯೋಗಿಸುವುದು ಶ್ರೇಷ್ಠ. ಪೂಜೆಯಲ್ಲಿ ಹಣ ಇಡುವುದು ಯಾಕೆ? ಶ್ರದ್ಧೆಯ ಸಂಕೇತವಾ? ಲಕ್ಷ್ಮೀ ದೇವಿಯ ನಮ್ಮ ಮನೆಯಲ್ಲಿರುವ ಆಧ್ಯಾತ್ಮಿಕ ಶಕ್ತಿ ಎಂದು ಭಾವನೆ. ಹಣವನ್ನು ಆಧುನಿಕ ಜಗತ್ತಿನಲ್ಲಿ ಶಕ್ತಿ ರೂಪ. ಅದನ್ನು ದೇವಿಗೆ ಅರ್ಪಿಸುವುದು ಅಹಂಕಾರವಿಲ್ಲದ ಶ್ರದ್ಧೆ. ಈ ಸಂಪತ್ತು ನನ್ನದೆಂದು ಅಲ್ಲ, ದೇವಿಯ ಅನುಗ್ರಹವೆಂದು ಗುರುತಿಸುವ ಮನೋಭಾವನೆ. ವರಮಹಾಲಕ್ಷ್ಮಿಯ ದಿನ ಶುದ್ಧ ಮನಸ್ಸು, ಶುದ್ಧ ಮನೆ, ಶುಭ ಕ್ರಮಗಳಿಂದ ದೇವಿಯ ಅನುಗ್ರಹ ಬರಬಹುದು. ದೇವಿಯ ಹತ್ತಿರ ಇಡಬಹುದಾದ ವಸ್ತುಗಳು. ದೇವಿಯ ಮುಂದೆ ಒಂಬತ್ತು ವಿಧದ ನವಧಾನ್ಯಗಳನ್ನು ಇಡಬೇಕು. ಮಾವಿನ ಎಲೆ ಅಥವಾ ತೋರಣ, ಚಿನ್ನ, ಬೆಳ್ಳಿ, ತುಂಬ ಪಾತ್ರೆಗಳು, ಧೂಪ, ದೀಪ, ಹೂವುಗಳು ಈ ನಾಲ್ಕು ವಿಧದ ಪದಾರ್ಥಗಳನ್ನು ದೇವಿಯ ಮುಂದೆ ಸಮರ್ಪಿಸಬೇಕು. ಪೂಜೆಯ ಸಮಯದಲ್ಲಿ ನೂರ ಎಂಟು ಬಾರಿ ಈ ಮಂತ್ರವನ್ನು ಜಪಿಸಬೇಕು. ಓಂ ಶ್ರೀ ಮಹಾಲಕ್ಷ್ಮಿಯ ನಮಃ ಎಂಬ ಈ ಮಂತ್ರವನ್ನು ತಪ್ಪದೆ ನೂರ ಎಂಟು ಬಾರಿ ಜಪಿಸಬೇಕು. ಹಣ ಇಟ್ಟರೆ ದೇವಿ ಖುಷಿಯಾಗುತ್ತಾಳೆ. ದೇವಿಯ ಭಕ್ತಿ ಹಣದೊಂದಿಗೆ ಬರುವುದಿಲ್ಲ. ಹಣ ಇಡೋಕೆ ದೊಡ್ಡ ಮೊತ್ತ ಬೇಕು, ಇಲ್ಲ ಶಿಖರ ಭಕ್ತಿ ಮೌಲ್ಯವು ಹೆಚ್ಚು. ಇದು ಪವರ್ ಗೇಮ್ ಅಥವಾ ಇತರರಿಗೆ ತೋರಿಸೋಕೆ ಈ ದೃಷ್ಟಿಕೋನ ಶ್ರದ್ಧೆ ಇಲ್ಲದೆ ಮಾಡಿದ ಪೂಜೆ ಎಂದು ಹೇಳಲಾಗುತ್ತದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.